Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ತು ಮತ್ತು ಭೂಮಿಕಾ ಇಬ್ಬರು ಮಾತಾಡ್ತಾ ಇರ್ತಾರೆ. ಆಗ ಅಜಿತ್ ಹೇಳ್ತಾನೆ, ನೀನು ಅಶ್ವಿನಿ ಮೊಬೈಲು ನೋಡಬೇಕಿತ್ತು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಮಾಹಿತಿಗಳು ಸಿಗುತ್ತೆ, ಅವಳು ಯಾರು, ಅವಳ ಬಗ್ಗೆ ಎಲ್ಲ ತಿಳ್ಕೊಬೋದಾಯಿತು ಅಂತ ಹೇಳಿದಾಗ ಈ ಕಡೆ ಭೂಮಿ, ಅಯ್ಯೋ ಸಾಹೇಬ್ರೆ, ನಾನು ಗಾಬರೀಲಿ ಹಾಗೆ ಇಟ್ಬಿಟ್ಟೆ, ನಮ್ಮ ಫೋಟೋ ನೋಡ್ನ ತುಂಬ ಭಯ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಛೇ, ಅದಾದರೂ ಇದ್ದಿದ್ದರೆ ಏನಾದರೂ ಮಾಹಿತಿ ಸಿಕ್ಕಿರೋದು, ಎಂಥ ಕೆಲಸ ಆಯಿತು ಅಂತ ಹೇಳಿ ಈ ಕಡೆ ಅಜಿತ್ ತಲೆ ಕೆಡಿಸ್ಕೊಂಡು ನಿಂತಾಗ, ಸಾಹೇಬ್ರೆ ಜ್ಞಾಪಕ ಬಂತು, ಅವರ ಮೊಬೈಲು ನಾನು ಇಡೋಕ್ಕಿಂತ ಮುಂಚೆ ವಾಲ್ಪೇಪರಲ್ಲಿ ಅವಳು ಮತ್ತು ಸಾಕ್ಷಿ ಇಬ್ಬರು ನಿಂತಿರೋದು ನೋಡಿದೆ ಅನ್ನೋ ಮಹತ್ವ ಸುಳಿವು ನೀಡ್ತಾಳೆ. ಇದರಿಂದ ಅಜಿತ್ ಮುಂದೆ ಅಶ್ವಿನಿ ಯಾರು ಅಂತ ಹೇಳಿ ಕಂಡುಹಿಡಿತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಈ ಕಡೆ ಇನ್ನೊಂದು ಕಡೆ ಅಜ್ಜಿ ಅವಳನ್ನು ಭೂಮಿಕನ್ನ ಒಪ್ಕೊಂಡು, ಅಜ್ಜಿ ಭೂಮಿನ ಕರೆದು ಬಾಮ್ಮ ಮಾತಾಡಬೇಕು ಅಂತ ಹೇಳಿ, ನಾನು ನಿನ್ನನ್ನು ಒಪ್ಕೊಂಡೆ ಕಣಮ್ಮ, ನೀನೇ ನಮ್ಮ ಮನೆ ಸೊಸೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂದಾಗ, ಅಜ್ಜಿ ನೀವು ನನ್ನ ಕ್ಷಮಿಸ್ಬಿಟ್ರ, ನಾನು ಒಪ್ಕೊಂಡಿದ್ದೀರಾ ಅಂತ ಹೇಳಿ ಭೂಮಿ ತುಂಬ ಖುಷಿ ಆಗ್ತಾಳೆ. ಹೌದಮ್ಮ ಒಪ್ಕೊಂಡಿದ್ದೀನಿ, ನಾಳೆನೇ ಮನೆಯವ್ರ ಮುಂದೆ ಎಲ್ಲ ನೀನೇ ನನ್ನ ಸೊಸೆ ಅಂತ ಹೇಳಿ ಹೇಳ್ತೀನಿ ಅಂದಾಗ ಈ ಕಡೆ ಭೂಮಿ ತುಂಬ ಖುಷಿ ಆಗ್ತಾಳೆ. ಅಷ್ಟೊತ್ತಿಗೆ ಅಂಜನ ಬಂದು, ಈ ಮುದುಕಿ ಒಪ್ಕೊಂಡ್ರೆ ಆಗೋಗ್ಬಿಡತ್ತಾ, ಮನೆಯವರೆಲ್ಲ ಒಪ್ಕೊತಾರೆ, ಈ ಮುದುಕಿ ಇದ್ದರೆ ತಾನೇ ಅವಳನ್ನ ಸೊಸೆ ಅಂತ ಹೇಳೋದು, ಅವಳನ್ನೇ ಇಲ್ದಿರಂಗೆ ಮಾಡಿದ್ರೆ ಆಗತ್ತೆ ಅಂತ ಹೇಳಿ ಈ ಕಡೆ ಅಜ್ಜಿಗೆ ಶೂಟ್ ಮಾಡ್ತಾಳೆ ಅಂಜನಾ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಇದು ಕನಸಾಗಿ ಉಳಿಯುತ್ತಾ ಇಲ್ಲ ನಿಜವಾಗ್ಲೂ ಆಗತ್ತಾ ಹೇಗೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ನೀಡಿ. ಧನ್ಯವಾದಗಳು.